ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆ ವತಿಯಿಂದ ಶ್ರೀ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದರ್ಶನ ಪಡೆದು ತದನಂತರ ಸೌಜನ್ಯ ನ್ಯಾಯ ಸಿಗಲಿ ಎಂದು ಶ್ರೀ ಮಂಜುನಾಥನಲ್ಲಿ ಪ್ರಾರ್ಥಿಸಿದರು ಇನ್ನು ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆಯ ಮಹಿಳಾ ಅಧ್ಯಕ್ಷರು ರೇಖಾ ಕಾಂತರಾಜ್ ರಾಜ್ಯ ಉಪಾಧ್ಯಕ್ಷರು ಸುಂದರ್ ಪದಾಧಿಕಾರಿಗಳಾದ ಪದ್ಮಾ ಭಾನು ಶಂಕರ್ ಗೌರಮ್ಮ ಸುಜಾತ ಸವಿತಾ ರವೀಂದ್ರ ರಶ್ಮಿ ರೇಷ್ಮಾ ಭಾಗಿಯಾಗಿದ್ದರು ವರದಿ ನವೀನ್ ಗರುಡ ಹೆಣ್ಮಕ್ಳು ಅಂದರೆ ಎಲ್ಲ ಒಂದೇ ನಾಳೆ ದಿವಸ ಅವ್ರ ಹೆಣ್ಮಕ್ಳಿಗೂ ಈ ಥರ ಆದಾಗ ಅವರು ಇದೇ ಥರ ಮಾತಾಡ್ತಾರಾ ಇರೋ ನಮಗೆ ಯಾರೋ ಕಣದ ಕೈಗಳು ಬಂದಿದ್ದಾರೆ ಜೊತೆಗೆ ಯಾರೋ ಮುಸ್ಲಿಮ್ಸ್ ಆಗ್ಬೋದು ಕ್ರಿಶ್ಚಿಯನ್ ಆಗ್ಬೋದು ಹಿಂದೂ ಆಗ್ಬೋದು ಸಪೋರ್ಟ್ ಮಾಡಿ ಈ ಥರ ಮಾಡ್ತಾರೆ ಅಂತ ಅಂದ್ಬಿಡ್ತಾರ ಅವ್ರ ಮನೆ ಹೆಣ್ಮಕ್ಳು ಅಕ್ಕ ತಂಗಿ ತಾಯಿ ಪ್ರತಿಯೊಬ್ರು ಹೆಣ್ಮಕ್ಳು ಎಲ್ಲ ಒಂದು ಹೆಣ್ಣಲ್ವಾ ಅವ್ರ ಹೆಣ್ಸಿ ಕಟ್ಕೊಳ್ಳಿ ಎಣ್ಣಿಸಿ ಅವರು ಬಟ್ಟೆಲ್ಲೂರು ಮಕ್ಕಳು ಎಲ್ಲ ಹೆಣ್ಣಲ್ವಾ ಅವರು ಇದೇ ಮಾತಾಡ್ತಾರಾ ಏನು ಕೇಳಬೇಕು ಒಬ್ಬ ಒಬ್ಬ ನ್ಯಾಯಾಧೀಶರಾಗಿ ಸೊ ಒಬ್ಬ ಎಮ್ ಎಲ್ ಎ ಆಗಿ ಶಾಸಕರಾಗಿ ನ್ಯಾಯ ಕೊಡಿಸ್ಬೇಕು ಅಂದರೆ ಅವರು ಸಪೋರ್ಟ್ ಮಾಡಬೇಕು ಬೆನ್ನೆಲ್ ಬಂದು ನಿಂತ್ಕೊಂಡು ಅದು ಬಿಟ್ಟು ಇದು ಕಾಣೆಯಾದ ಕೈ ಓಕೆ ಕಾಣದ ಕೈ ಆಗಿರ್ಬೋದು ಸೌಜನ್ಯದು ಕಾಣದ ಕೈಯ ಇತ್ತೀಚೆಗಷ್ಟೇ ನಡೆದಿರೋ ಅದು ಸೌಜನ್ಯದು ತಪ್ಪಲ್ವಾ ಮೇಡಮ್ ಇದು ಹೆಣ್ಮಕ್ಳಿಗೆ ಎಲ್ಲಾದರೂ ನ್ಯಾಯ ಕೊಡಿಸ್ಬೇಕು ನ್ಯಾಯ ಸಿಗ್ಲಿಂದ್ರೆ ನಾವು ಹೋರಾಡ್ತಾ ಇರೋದು ಯಾಕೆಂದ್ರೆ ನಮ್ಮ ಮನೆಯವರು ಹೆಣ್ಮಕ್ಳು ನಾವು ಒಂದು ಹೆಣ್ಣೆ ನೀವು ಒಂದು ಹೆಣ್ಣೆ ಅಕ್ಕ ತಂಗಿರಲ್ಲ ಹೆಣ್ಮಕ್ಳೆ ಇವತ್ತು ಇದನ್ನು ಬಿಟ್ಟರೆ ನಾಳೆ ದಿವಸ ನಮ್ಮ ಮನೇಲಿರು ಹೆಣ್ಮಕ್ಳನ್ನೆಲ್ಲ ದೀಗಿಗೆ ಹೇಳ್ತಾರೆ ಅಕ್ಕಪಕ್ಕದಲ್ಲಿ ಗಂಡು ಮಕ್ಕಳು ಇರುತ್ತವ ಹೆಣ್ಮಕ್ಳು ಸಾಕೋಂಗಿಲ್ಲ ಹೆಣ್ಮಕ್ಳೇ ಬೇಡ ಬರೀ ಗಂಡು ಮಕ್ಕಳೇ ಆಗಲಿ ನಮಗೆ ಅಂತ ಕೇಳಬೇಕಾಗುತ್ತೆ ಅದಕ್ಕೆ ನೀವೇನು ಹೇಳ್ತೀರ ಸರ್ ನೀವು ಬೀದರಲ್ಲಿ ನೋಡಿ ನಾವು ಹೇಳಬೇಕು ಸಮಾಜದಲ್ಲಿ ವ್ಯವಸ್ಥೆನ ನಾವು ಕೈ ಮಾಡೋದ ಸಾಯಬದ್ವಾಗಿ ಏನೋ ಮಾಡ್ತೀವಿ ಅಂತ ನೋಡ್ತೀವಿ ಮಾಡಿ ಒಳ್ಳೆಯದಾಗಲಿ ನಾವು ದೈವ ಭಕ್ತರಾಗಿ ನಾವು ಲಕ್ಷ್ಮೀಗೆ ಬಂದಿದ್ದೀವಿ ಗುಡಿ ದರ್ಶನ ಮಾಡ್ಕೊಂಡು ಹೋಗಿ ಸರ್ ಇವಾಗ ನಾವು ಭಕ್ತರಾಗಿ ಬಂದಿರೋದು ನಾವು ದರ್ಶನ ಮಾಡ್ಕೊಂಡೇ ಬಂದ್ವಿ ನಮ್ಮ ಮಂಜುನಾಥ ಸ್ವಾಮಿ ಮೇಲೆ ಏನು ಹೇಳ್ತಾ ಇಲ್ಲ ಆ ಭಗವಂತ ಪೂಜಾನೀಯ ತೆಗೆದ್ರೆ ಯಾರು ಏನು ತಪ್ಪು ಮಾಡೋರು ಅವ್ರಿಗೆ ಶಿಕ್ಷೆ ಕೊಟ್ಟೆ ಕೊಡ್ತಾರ ಕಾಲಾವಧಿಯಲ್ಲಿ ದೇವರು ಏನು ಕೊಡಬೇಕು ಶಿಕ್ಷೆ ಪ್ರತಿಯೊಬ್ಬರಿಗೂ ಅವರ ಕರ್ಮ ಇಡೀ ಕರ್ನಾಟಕ ಮಾತಾಡಿ ಯಾಕೆಂದ್ರೆ ಯಾರ ಮೇಲೂ ನಾವು ಬೆಳೆ ಮಾಡೋಕ್ಕಾಗಲ್ಲ ಇವರೇ ಮಾಡೋರೆ ಅಂತ ನಾವು ಹೇಳೋಕ್ಕಾಗಲ್ಲ ಕಾನೂನಿದೆ ಮಾಡುತ್ತೆ ಆದ್ರೆ ಮಾತು ಕರೆಕ್ಟ್ ಆಗಿರ್ಬೇಕು ರಾಜಕೀಯ ಇದಕ್ಕೆ ಎಂಟ್ರಿ ಪೈ ಆಗಬಾರ್ದು ರಾಜಕೀಯ ಹಾಗೆ ಹೀಗೆ ಬನ್ನಿ ಹಾಗೆ ಹೀಗೆ ರಾಜಕೀಯನೇ ಬರಬಾರ್ದು ಇದಕ್ಕೆ ನಾಳೆ ನಮ್ಮ ಹೆಣ್ಮಕ್ಳು ಇದಾರೆ ಸರ್ ನಮ್ಮ ಅಕ್ಕ ಇದಾರೆ ನಮ್ಮ ಮಕ್ಕಳು ಇದ್ದಾರೆ ನಾಳೆ ನಮಗೂ ಯಾರು ಸಪೋರ್ಟ್ ಮಾಡಲ್ಲ ಇವತ್ತು ನಾವು ಸಪೋರ್ಟ್ ಸಪೋರ್ಟ್ ಇವ್ ನಮ್ಮ ಕರ್ನಾಟಕ ನೋಡ್ತಾ ಇದ್ರೆ ಕರ್ನಾಟಕ ಜನತೆ ನಮ್ಮನ್ನು ನೋಡ್ತಾ ಇರುತ್ತೆ ಸೊ ಕರ್ನಾಟಕ ಜನತೆ ನಮ್ಮ ಮಾಡ್ಕೊಂಡು ಒಪ್ಕೊಂಡ್ರೆ ನಾಳೆ ನಮ್ಮನೆ ಹೆಣ್ಮಕ್ಳಿಗೂ ನ್ಯಾಯ ಸಿಗುವಂಗೆ ನಿಲ್ಲುತ್ತೆ ಯಾಕೆ ಅವರು ಒಂದು ಹೆಣ್ಮಕ್ಳಿಗೆ ನ್ಯಾಯ ಕೊಡ್ತಾವ್ರೆ ನಮ್ಮ ಹೆಣ್ಮಕ್ಳಿಗೂ ಅವ್ರ ಹೆಣ್ಮಕ್ಳಿಗೆ ನಾವು ಸಪೋರ್ಟ್ ಆಗಿರುವಂಥ ಕರ್ನಾಟಕದ ಜನತೆ ಬರುತ್ತೆ ನಮಗೆ ಸಪೋರ್ಟ್ ಆಗಿ ನೋರಾಟಕ್ಕೆ ಒಳ್ಳೇದಾಗಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಹಾಕಿ ಅಷ್ಟೇ ಸರ್ ಅಪ್ಪ ಸರ್ ಆನ್ ಮಾಡಿದ್ರೆ ನಾನೇ ಬಂದು ನೀವು ವೀರೇಂದ್ರ ಹೆಗಡೆಗೆ ಇರೋ ದಿನ ಬರಲಾ ಅಂತ ಕೇಳ್ತೇವೆ ಬಂದಿದ್ದೀವಿ ಈಗ ನೂರೊಂದು ಹೆಣ ಊತಿದ್ದಾರೆ ಅಂತ ಹೇಳ್ತಿದಾರಲ್ಲ ಅವ್ರ ಫ್ಯಾಮಿಲಿಯವರು ಅದಕ್ಕೆ ಇನ್ನು ಕೇಳೇಬೇಕು ನಾವು ಇರೋದಿನ ಗೊತ್ತಿಲ್ಲ ನಮಗೆ ಈಗ ಏನ್ ಬೇಕಾದ್ರೆ ವೀರೇಂದ್ರ ಹೆಗಡೆಯವರು ನಮ್ಗೆ ವಿರೋಧಿ ಅಲ್ಲ ಮಿನಲ್ ಗೊತ್ತಿಲ್ಲ ಅಲ್ವಾ ನಮ್ಮ ವಿರೋಧಿ ಎಲ್ಲರೂ ನಮಗೆ ಮಂಜುನಾಥ ಸ್ವಾಮಿ ಪ್ರಜ್ಞೆ ಏನೇ ತಪ್ಪು ನಡೀತಾರೋ ಮಂಜುನಾಥ ಸ್ವಾಮಿ ನೋಡ್ಕೊತಾರೆ ಇಂಥ ಸರ್ ಹೆಣ್ಮಕ್ಳಿಗೆ ನ್ಯಾಯ ಶಿಕ್ಷೆ ಅಷ್ಟೇ ಬಟ್ ಏನಪ್ಪಾ ಅಂದರೆ ನಿನ್ನೆ ಏನು ಹೇಳ್ತಾ ಇದ್ರು ಯಾರವರು ಬಿ ಜೆ ಪಿ ಅಧ್ಯಕ್ಷರು ಯಾರು ಸರ್ ಅವರು ಹಾಂ ಆರು ಅಶೋಕ್ ಅವ್ರು ಹೇಳ್ತಾರೆ ಕಾಣದ ಕೈಗಳು ಜಾಸ್ತಿ ಅಲ್ಲಿ ಕಾಣದ ಕೈಗಳಿಂದ ನಡೀತಾ ಇರೋದಂತ ಹೇಳಿದರು ಕಾಣದ ಕೈಗಳು ಯಾವೂ ಮಾಡಲ್ಲ ಬೆಂಕಿ ಇಲ್ಲದೆ ಹೊಗೆಡೋಲ್ಲ ಈಗ ಆಯ್ತು ಓಕೆ ಕಾಣದ ಕೈಗಳು ಏನೋ ಗೊತ್ತಿದ್ದವರು ಯಾರೋ ಮುಸ್ಲಿಮ್ ಮಾಡೋರು ಇದೆ ಶಾಸಕರು ಆ ಥರ ಮಾತಾಡಬಾರ್ದು ಒಬ್ಬ ಶಾಸಕರಾಗಿ ಅದು ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕು ಆ ಥರ ಮಾತಾಡಬಾರ್ದು ಆದರೂ ಅವ್ರು ಆ ಥರ ಮಾತಾಡ್ತವ್ರೆ ಅಂದ್ರೆ ರಾಜಕೀಯ ರಾಜಕೀಯನ ಮುಂದಕ್ಕೆ ತಂದ್ರೆ ಈ ವಿಚಾರದಲ್ಲಿ ರಾಜಕೀಯ ಎಂಟ್ರಿ ಆಗ್ಬಾರ್ದು ಯಾಕೆಂದ್ರೆ ಅವ್ರ ಮನೇಲಿ ಹೆಣ್ಮಕ್ಳಿದ್ರೆ ಹೆಣ್ಮಕ್ಳು ಅಂದ್ರೆ ಎಲ್ಲ ಒಂದೇ